Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊಂತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ಫ್ರೆಂಡ್ಸ್, ಇವತ್ತು ಗೃಹಲಕ್ಷ್ಮಿ ಯೋಜನೆಯ ಹಣ ಬರಬೇಕಾಗಿತ್ತು. ಸೊ ಏನಪ್ಪಾ, ಯೂಟ್ಯೂಬ್ ಆಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು, ಎಲ್ಲಾ ಕಡೆ ನ್ಯೂಸ್ ವೈರಲ್ ಆಯಿತು. ಗೌರಿ ಹಬ್ಬಕ್ಕೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹಣವನ್ನ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ರು. ಬಟ್ ಇನ್ನೂ ಕೂಡ ಹಣ ಬಿಡುಗಡೆ ಆಗಿಲ್ಲ. ಏನ್ ಕಾರಣಕ್ಕೋಸ್ಕರ ಹಣ ಬಿಡುಗಡೆ ಆಗಿಲ್ಲ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ಹನ್ನೊಂದು ಹನ್ನೆರಡನೇ ಕಂತು, ಹದಿಮೂರನೇ ಕಂತು ಒಟ್ಟಿಗೆ ಎರಡ್ ಸಾವಿರ ಪ್ಲಸ್ ಎರಡ್ ಸಾವಿರ ನಾಲ್ಕು ಸಾವಿರ ಹಣ ಹಾಗಿದ್ರೆ ಯಾವಾಗ ನಮ್ಮ ಖಾತೆಗೆ ಜಮಾ ಆಗುತ್ತೆ ಅಂತ ಎಲ್ರಿಗೂ ಕೂಡ ಕ್ವೆಶನ್ ಮಾರ್ಕ್ ದೊಡ್ಡದಾಗೆ ಇದೆ ಅಂತಾನೆ ಹೇಳ್ಬೋದು. ಸೊ ಇದ್ರ ಬಗ್ಗೆ ಒಂದು ಕಂಪ್ಲೀಟ್ ಮಾಹಿತಿಯನ್ನ ಕೊಡ್ತೀನಿ. ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ಕೂಡ ನೋಡಿ, ಜೊತೆಗೆ ಈ ಮಾಹಿತಿಯನ್ನ ಆದಷ್ಟು ಶೇರ್ ಕೂಡ ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರೂ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿ ಕಾಣ್ತಿರುವಂತಹ ಒಂದು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Then all option ಮೇಲೆ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ಹೊಸ ವಿಡಿಯೋದ ನೋಟಿಫಿಕೇಶನ್ ಎಲ್ಲರಿಗಿಂತ ಮೊದಲು ನಿಮಗೆ ರೀಚ್ ಆಗುತ್ತೆ. ಸೊ ಎಲ್ಲರಿಗಿಂತ ಮೊದಲು ವಿಡಿಯೋನ ನೀವೇ ನೋಡಬಹುದು. ಒಂದ್ ವೇಳೆ ಏನಾದರೂ ಫೇಸ್ಬುಕ್ ಪೇಜಲ್ಲಿ ವಿಸಿಟ್ ಮಾಡ್ತಿದ್ರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾರೆಲ್ಲ ಫೇಸ್ಬುಕ್ ಆಗಲಿ ಯೂಟ್ಯೂಬ್ ಆಗಲಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಫಾಲೋ ಮಾಡ್ಕೊಂಡು ಸಪೋರ್ಟ್ ಮಾಡ್ತಿದ್ರೆ ಎಲ್ರಿಗೂ ಕೂಡ ತುಂಬಾ ಅಂದ್ರೆ ತುಂಬಾನೇ ಧನ್ಯವಾದ ಅಂತ ಕೂಡ ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಸ್ ಫ್ರೆಂಡ್ಸ್, ಎಲ್ರಿಗೂ ಕೂಡ ಗೊತ್ತೇ ಇದೆ, ಗೃಹಲಕ್ಷ್ಮಿ ಯೋಜನೆಯ ಹಣವನ್ನ ಗೌರಿ ಗಣೇಶ ಹಬ್ಬಕ್ಕೆ ಬಿಡುಗಡೆ ಮಾಡ್ತೀವಿ ಅಂತ ಒಂದು ಆ ಮಾತನ್ನ ತಿಳಿಸ್ಕೊಟ್ಟಿದ್ರು. ಅಂದ್ರೆ ಮೀಡಿಯಾ ಮುಂದೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು. ಇದ್ರ ಬಗ್ಗೆ ಎಲ್ರಿಗೂ ಕೂಡ ಗೊತ್ತೇ ಇದೆ. ಬಟ್ ಇವಾಗ ಯಾಕೆ ಹಣ ಜಮಾ ಆಗಿಲ್ಲ? ಆಲ್ರೆಡಿ ಇವತ್ತು ಗೌರಿ ಹಬ್ಬ ಮುಗ್ದೇ ಹೋಯ್ತು, ನಾಳೆ ಗಣಪತಿ ಹಬ್ಬ ಇರೋದ್ರಿಂದ ಸೊ ಎಲ್ರಿಗೂ ಕೂಡ ತುಂಬಾನೇ ಕ್ವೆಶನ್ ಮಾರ್ಕ್ ಕಾಡ್ತಾನೆ ಇದೆ ಅಂತಾನೆ ಹೇಳ್ಬೋದು. ಸೊ ಇಲ್ಲಿ ಏನಾಗಿದೆ ಅಂತ ಹೇಳೋದಾದ್ರೆ, ಒಂದು ಅಪ್ಡೇಟ್ ಪ್ರಕಾರ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಏನ್ ತಿಳಿಸ್ಕೊಟ್ಟಿದ್ರು ಅಂತಂದ್ರೆ, ಹನ್ನೊಂದನೇ ಕಂತಿನ ಹಣವನ್ನ ಇವಾಗ ಬಿಡುಗಡೆ ಮಾಡಿದೀವಿ. ಜೂನ್ ತಿಂಗಳ ಹಣ ಬಿಡುಗಡೆ ಆಗಿದೆ. ಜುಲೈ ಮತ್ತೆ ಆಗಸ್ಟ್ ತಿಂಗಳ ಹಣವನ್ನ ನಾವು ಬಿಡುಗಡೆ ಮಾಡಬೇಕು. ಬಟ್ ಇವಾಗ ಜೂನ್ ತಿಂಗಳ ಹಣ ಏನ್ ಬಿಡುಗಡೆ ಮಾಡಿದ್ವಿ ಅದು ಇನ್ನೂ ಕೂಡ ಟೆನ್ ಟು ಫಿಫ್ಟೀನ್ ಪರ್ಸೆಂಟ್ ಮಹಿಳೆಯರಿಗೆ ಜಮಾ ಆಗಬೇಕು. ಅತಿ ಹೆಚ್ಚು ಅಂತ ಅಂದ್ರೆ ಸರ್ವರ್ ಬಿಸಿ ಬರ್ತಿರುವಂತಹ ಕಾರಣಕ್ಕೆ ಇನ್ನೂ ಕೂಡ ಎಂಬತ್ತು ಸಾವಿರ ಮಹಿಳೆಯರಿಗೆ ಈ ಒಂದು ಹನ್ನೊಂದನೇ ಕಂತಿನ ಹಣನೇ ಜಮಾ ಮಾಡಬೇಕು ಅಂತ ತಿಳಿಸ್ಕೊಟ್ಟಿದ್ರು. ಸೊ ನಿನ್ನೆ ಇದ್ರ ಬಗ್ಗೆನೂ ಕೂಡ ನಾನು ತಿಳಿಸ್ಕೊಟ್ಟಿದ್ದೀನಿ ನಿಮಗೆ. ಬಟ್ ಇವತ್ತು ಯಾಕೆ ಹಣ ಜಮಾ ಮಾಡಿಲ್ಲ ಅಂತ ಹೇಳೋದಾದ್ರೆ, ಆಸ್ ಯೂಶುವಲ್ ಸರ್ವರ್ ಪ್ರಾಬ್ಲಮ್ ಬರ್ತಾ ಇರೋದ್ರಿಂದ, ಅಂತ ಅಂದ್ರೆ ಕೋಟ್ಯಾಂತರ ರೂಪಾಯಿ ಹಣವನ್ನ ಟ್ರಾನ್ಸಾಕ್ಷನ್ ಮಾಡೋದ್ರಿಂದ ತುಂಬಾ ಅಂದ್ರೆ ತುಂಬಾ ಸರ್ವರ್ ಪ್ರಾಬ್ಲಮ್ ಬಂದೇ ಬರುತ್ತೆ. ಬಟ್ ಇಲ್ಲಿ ಇದ್ರ ಬಗ್ಗೆ ಏನು ಅಪ್ಡೇಟ್ ಅನ್ನ ಇವತ್ತು ನೀಡಿಲ್ಲ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು. ಸೊ ಏನು ಅಂತ ಅಂದ್ರೆ ಇವಾಗ ಬಿಸಿ ಬರ್ತಿರುವಂತಹ ಕಾರಣಕ್ಕೆ ಇವತ್ತು ಹಣ ಬಿಡುಗಡೆ ಆಗಿಲ್ಲ. ನಾಳೆ ಗಣಪತಿ ಹಬ್ಬ ಇರೋದ್ರಿಂದ ನಾಳೆ ಏನಾದ್ರೂ ಬಿಡುಗಡೆ ಮಾಡ್ತಾರಾ ಅಂತ ನಾವು ಕಾದು ನೋಡ್ಬೇಕಾಗಿದೆ. ಸೊ ಹೊಸದಾಗಿ ಬಂದಿರುವಂತಹ ಒಂದು ಮಾಹಿತಿ ಏನಂತ ಅಂದ್ರೆ, ವಿತ್ ಇನ್ ಫೈವ್ ಡೇಸ್ ಒಳಗಡೆ ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಹನ್ನೆರಡು ಮತ್ತೆ ಹದಿಮೂರನೇ ಕಂತಿನ ಹಣವನ್ನ ಬಿಡುಗಡೆ ಮಾಡಬಹುದು ಅನ್ನೋ ಒಂದು ಮಾಹಿತಿ ಸಿಕ್ಕಿರುವಂತದ್ದು. ಏನಂದ್ರೆ ವಿತ್ ಇನ್ ಫೈವ್ ಡೇಸ್ ಒಳಗಡೆ ಅಂತ ಅಂದ್ರೆ ನಾಳೆ ಏನಾದ್ರೂ ಅಕಸ್ಮಾತ್ ನಿಮಗೆ ಹಣ ಬಿಡುಗಡೆ ಆಗ್ಲಿಲ್ಲ ಅಂತ ಅಂದ್ರೂ ಕೂಡ ಇನ್ನ ನೆಕ್ಸ್ಟ್ ವೀಕ್ ಏನಿದೆ, so within five days six days ಒಳಗಡೆ ಈ ಒಂದು ಹನ್ನೆರಡು ಮತ್ತೆ ಹದಿಮೂರನೇ ಕಂತಿನ ಹಣ ಎರಡ್ ಸಾವಿರ ಪ್ಲಸ್ ಎರಡ್ ಸಾವಿರ ನಾಲ್ಕು ಸಾವಿರ ಹಣವನ್ನ ನಿಮ್ಮ ಖಾತೆಗೆ ಜಮಾ ಮಾಡಬಹುದು ಅನ್ನುವಂತಹ ಒಂದು ಮಾಹಿತಿ ಸಿಕ್ಕಿರುವಂತದ್ದು. ಅತಿ ಹೆಚ್ಚು ಸರ್ವರ್ ಪ್ರಾಬ್ಲಮ್ ಆದ್ರೆ ಅವ್ರು ತಾನೇ ಏನ್ ಮಾಡ್ತಾರೆ ಅಲ್ವಾ? ಏಕೆ ಅಂತ ಅಂದ್ರೆ ಒಂದ್ ಸಾವಿರ ಎರಡ್ ಸಾವಿರ ನಾವು ಟ್ರಾನ್ಸಾಕ್ಷನ್ ಮಾಡ್ಬೇಕಾದ್ರೆ ಕೆಲವೊಂದ್ಸಲ ಬ್ಯಾಂಕ್ಗಳಲ್ಲಿ ಸರ್ವರ್ ಬಿಸಿ ಅಂತ ನಮ್ಗೇನೆ ತೋರಿಸುತ್ತೆ. ಬಟ್ ಕೋಟ್ಯಾಂತರ ಹಣ ವ್ಯವಹಾರವನ್ನ ಮಾಡುವಂತದ್ದು ಇದು. ಸೊ ಹಾಗಾಗಿ ಸರ್ವರ್ ಪ್ರಾಬ್ಲಮ್ ಆಗಿರೋದ್ರಿಂದ ನಾವು ಹನ್ನೊಂದನೇ ಕಂತಿನ ಹಣ ಇನ್ನು ಎಂಬತ್ತು ಸಾವಿರ ಮಹಿಳೆಯರಿಗೆ ಜಮಾ ಮಾಡಬೇಕು. ಸೊ ಅತಿ ವೇಗವಾಗಿ ಫಸ್ಟ್ ಅವ್ರಿಗೆ ಜಮಾ ಮಾಡ್ತೀವಿ ಅಂತ ತಿಳಿಸ್ಕೊಟ್ಟಿದ್ರು. ಆಲ್ರೆಡಿ ಹೇಳಿದ್ದಾರೆ, ನಾವು ಸಿಎಂ ಸಿದ್ದರಾಮಯ್ಯ ಸರ್ ಅವ್ರ ಜೊತೆ ಎಲ್ಲ ಚರ್ಚೆಯನ್ನ ಮಾಡ್ಬಿಟ್ಟು ಒಟ್ಟಿಗೆನೆ ಹಣವನ್ನ ಬಿಡುಗಡೆ ಮಾಡೋದಕ್ಕೆ ಒಂದು ಮಾತುಕತೆ ಆಗಿದೆ ಅಂತ. ಲಾಸ್ಟ್ ಟೈಮ್ ಏನ್ ಮಾಡಿದ್ರು, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸರ್ವರ್ ಬಿಸಿ ಇತ್ತು ಮೊದಲೆಲ್ಲ, ಅದಾದ್ಮೇಲೆ ಸರಿ ಮಾಡ್ಬಿಟ್ಟು ಬೇಗ ಬೇಗ ಹಣವನ್ನ ಬಿಡುಗಡೆ ಮಾಡಿದ್ರು. ಬಟ್ ಇವಾಗ ಗಣಪತಿ ಗೌರಿ ಗಣಪ ಗಣೇಶ ಹಬ್ಬಕ್ಕೆ ನಾವು ಹಣವನ್ನ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ರು. ಆಲ್ರೆಡಿ ಗೌರಿ ಹಬ್ಬ ಕ್ಲೋಸ್ ಆಗೋಯ್ತು, ನಾಳೆ ಏನಿದ್ರು ಗಣಪತಿ ಹಬ್ಬ ಇರುವಂತದ್ದು. ಸೊ ನೋಡೋಣ, ಇವತ್ತೇನಾದ್ರೂ ನೈಟ್ ಇಂದ ಶುರು ಆಗುತ್ತಾ ಅಥವಾ ನಾಳೆ ಬೆಳಿಗ್ಗೆಯಿಂದ ಶುರು ಆಗುತ್ತಾ ಅಥವಾ ವಿತಿನ್ ಫೈವ್ ಡೇಸ್ ಒಳಗಡೆ ಅಂತ ತಿಳಿಸ್ಕೊಟ್ಟಿದ್ದಾರೆ ಹೊಸ ಮಾಹಿತಿಯನ್ನ. ಯಾವಾಗ ಬಿಡುಗಡೆ ಮಾಡ್ತಾರೆ ಅಂತ ನಾವು ಕಾದು ನೋಡಬೇಕಾಗಿದೆ. ಸೊ ಎಲ್ಲರೂ ಕೂಡ ವೆಯ್ಟ್ ಮಾಡಿ. ವಿತಿನ್ ಫೈವ್ ಡೇಸ್ ಅಂತ ಅಂದ್ರೆ ನೆಕ್ಸ್ಟ್ ವೀಕ್ ಒಳಗಡೆ ಬಿಡುಗಡೆ ಮಾಡುವಂತಹ ಎಲ್ಲಾ ಚಾನ್ಸಸ್ಗಳು ಇದ್ದೇ ಇರುತ್ತೆ. ಸೊ ಯಾರು ಕೂಡ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಒಟ್ಟೊಟ್ಟಿಗೆ ನಾಲ್ಕು ಸಾವಿರ ರೂಪಾಯಿ ಹಣವನ್ನ ಬಿಡುಗಡೆ ಮಾಡ್ತಿದ್ದಾರೆ. ಸೊ ಕೆಲವರು ಅನ್ಕೋಬಹುದು, ಹಬ್ಬಕ್ಕೆ ಹಾಕಿದ್ರೆ ನಮಗೆ ತುಂಬಾನೇ ಯೂಸ್ ಆಗೋದು, ಹಬ್ಬ ಆದ್ಮೇಲೆ ಹಾಕಿದ್ರೆ ಏನ್ ಪ್ರಯೋಜನ ಅಂತ. ಏನಿಲ್ಲ, ಗಣಪತಿ ಬಿಡಬೇಕಾದ್ರೂ ಕೂಡ ಹಬ್ಬ ಮಾಡ್ತೀರಾ ಅಲ್ವಾ, ಸೊ ಅವಾಗ್ಲೂ ಮಜಾ ಉಡಾಯಿಸಿ. ಸೊ ಅಷ್ಟರೊಳಗಡೆ ಎಲ್ರಿಗೂ ಕೂಡ ಹಣವನ್ನ ಜಮಾ ಮಾಡ್ಲಿ ಅನ್ನೋದು ನಮ್ಮ ಒಂದು ಆಸೆ ಕೂಡ. ಯಾರೋ ಕೇಳಿದ್ರು, ಮೆಸೇಜ್ ಅನ್ನ ಕೂಡ ಮಾಡಿದ್ರು ನಿನ್ನೆ ಮೆಸೇಜ್ ಅಲ್ಲಿ, ಮೇಡಮ್ ನಿಮಗೆ ಎಷ್ಟು ಬಂದಿದೆ ಗೃಹಲಕ್ಷ್ಮಿ ಯೋಜನೆಯ ಹಣ ಅಂತ. ಸೊ ನನಗೆ ಫಸ್ಟ್ ಟೈಮ್ ಬಂದಿರುವಂತದ್ದು, ಯಾಕೆಂತ ಅಂದ್ರೆ ನಮ್ದು ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು ರೇಷನ್ ಕಾರ್ಡ್, ಅದನ್ನೆಲ್ಲ ಸರಿ ಮಾಡಿಸ್ಕೊಂಡು ಅದಾದ್ಮೇಲೆ ನನಗೆ ಒಂದೇ ಕಂತು ಅಂದ್ರೆ ಹನ್ನೊಂದನೇ ಕಂತಿನ ಹಣ ಮಾತ್ರ ಬಂದಿರುವಂತದ್ದು. ಹಾಗಿದ್ರೆ ಪೆಂಡಿಂಗ್ ಹಣ ನಿಮಗೆ ಬಂದಿಲ್ವಾ ಅಂತಾನೆ ಕೇಳ್ಬೋದು ನೀವು. ಪೆಂಡಿಂಗ್ ಹಣ ನನಗೆ ಅಂತಲ್ಲ, ಯಾರಿಗೂ ಬರೋದಿಲ್ಲ. ಪೆಂಡಿಂಗ್ ಹಣ ಬಗ್ಗೆ ಯಾರು ಕೂಡ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಇದ್ರ ಬಗ್ಗೆ ಲಾಸ್ಟ್ ವಿಡಿಯೋದಲ್ಲೂ ಕೂಡ ತಿಳಿಸ್ಕೊಟ್ಟಿದ್ದೀನಿ. ಇರುವಂತಹ ಪ್ರೆಸೆಂಟ್ ಹಣವನ್ನೇ ಬಿಡುಗಡೆ ಮಾಡೋದಕ್ಕೆ ಹಣ ಹೊಂದಿಸೋದು ಕಾಂಗ್ರೆಸ್ ಸರ್ಕಾರಕ್ಕೆ ತುಂಬಾ ಸ್ವಲ್ಪ ಕಷ್ಟ ಆಗಿದೆ. ಅಂತದ್ರಲ್ಲಿ ಪೆಂಡಿಂಗ್ ಹಣನ ಇನ್ನೆಲ್ಲಿಂದ ಜಮಾ ಮಾಡ್ತಾರೆ ಅಲ್ವಾ? ಸೊ ಹಾಗಾಗಿ ಹೇಳ್ತಿರುವಂತದ್ದು, ಇವಾಗ ಏನಾದ್ರು ಹೊಸದಾಗಿ ಅರ್ಜಿಯನ್ನ ಸಲ್ಲಿಸಬಹುದಾ ಅಂತ ಕೆಲವರಿಗೆ ಡೌಟ್ ಬರ್ಬೋದು. ಎಸ್, ನೀವು ಯಾವಾಗ ಬೇಕಿದ್ರು ಅರ್ಜಿಯನ್ನ ಸಲ್ಲಿಸಬಹುದು. ಇಂಥದ್ದೇ ಕೊನೆ ದಿನಾಂಕ ಅಂತ ಗೃಹಲಕ್ಷ್ಮಿ ಯೋಜನೆಗೆ ಇಲ್ಲ. ಸೊ ಯಾರು ಬೇಕಿದ್ರು ಯಾವಾಗ ಬೇಕಿದ್ರು ಅರ್ಜಿಯನ್ನ ಸಲ್ಲಿಸಬಹುದು. ಅಂದ್ರೆ ರೇಷನ್ ಕಾರ್ಡ್ ಎಲ್ಲ ಪ್ರಾಬ್ಲಮ್ ಆಗಿದ್ದು ಅಂತವರು ಅರ್ಜಿಯನ್ನ ಸಲ್ಲಿಸಿರೋದಿಲ್ಲ. ಹಾಗಾಗಿ ಏನಾಗುತ್ತೆ, ಇವಾಗ ನೀವು ಆರಾಮಾಗಿ ಸಲ್ಲಿಸಬಹುದು. ನಂದು ಫೈಲ್ ಮೂವ್ ಆಗಿರ್ಲಿಲ್ಲ, ನಾನು ಅಪ್ಲೈ ಮಾಡಿದ್ದೆ, ಬಟ್ ಫೈಲ್ ಮೂವ್ ಆಗಿರ್ಲಿಲ್ಲ ಎಲೆಕ್ಷನ್ ಟೈಮಲ್ಲಿ. ಸೊ ಹಾಗಾಗಿ ಅದನ್ನ ನಾವು ಫೈಂಡ್ ಔಟ್ ಮಾಡ್ಕೊಂಡು ಫೈಲ್ನ ಮೂವ್ ಮಾಡಿಸಿ ಆದ್ಮೇಲೆ ನನಗೆ ಹನ್ನೊಂದನೇ ಕಂತಿನ ಹಣ ಬಂದಿರುವಂತದ್ದು. ಸೊ ನೋಡಿದ್ರಲ್ವಾ ಫ್ರೆಂಡ್ಸ್, ಈ ಒಂದು ವಿಡಿಯೋ ಎಲ್ಲರಿಗೂ ಕೂಡ ಇಷ್ಟ ಆಯ್ತು ಅಂತ ತಿಳ್ಕೊಂತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಜೊತೆಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. Thank you friends, bye bye.